ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ? Two generation ಚಾನಲ್ಗೆ ಸ್ವಾಗತ. ಈ ದಿನ ನಿಮ್ಮೊಂದಿಗೆ ಶೇರ್ ಮಾಡುತ್ತಿದ್ದೇನೆ ಫ್ರೆಂಡ್ಸ್, ಸಾಬುದಾನ ಕಿಚಡಿ. ತುಂಬ ಚೆನ್ನಾಗಿರ್ತದೆ, ತುಂಬ ಹೆಲ್ದಿ ಕೂಡ, ಯಾರು ಬೇಕಾದರೂ ತಿನ್ಬೋದು. ನೋಡಿ ಎಷ್ಟು ಈಸಿಯಾಗಿ ಮಾಡ್ಬೋದು ನೋಡಿ. ಹಾಗೆ ಫ್ರೆಂಡ್ಸ್, ನನ್ನ ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ಯಾರಾದರೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಈ ರೆಸಿಪಿ ಮಾಡುವ ವಿಧಾನವನ್ನು ಕೂಡ ನೋಡ್ಕೊಂಡು ಬರೋಣ ಬನ್ನಿ ಫ್ರೆಂಡ್ಸ್. ನಾನಿಲ್ಲಿ ಒಂದು ಕಪ್ಪು ಸಾಬುದಾನ ತಗೊಂಡಿದ್ದೇನೆ. ಇದನ್ನೊಂದು ಪಾತ್ರೆಗೆ ಸೇರಿಸ್ತೇನೆ. ಇದಕ್ಕೆ ನೀರು ಆ್ಯಡ್ ಮಾಡ್ತೇನೆ. ಇದನ್ನು ಕ್ಲೀನಾಗಿ ತೊಳ್ಕೊಳ್ಬೇಕು. ನೋಡಿ, ತುಂಬ ಏನು ಒತ್ತಿ ತೊಳಿಬೇಕಂತ ಏನಿಲ್ಲ, ಸ್ವಲ್ಪ ಹೀಗೆ ಮಾಡಿ ಒಂದು ಎರಡು ಸರಿ ತೊಳ್ಕೊಂಡ್ರಾಯ್ತು. ಇದು ನೀರು ಹೊರಗಾಗಿ ಹಾಕಿ ಬರ್ತೇನೆ ವಾಶ್ ಮಾಡಿ. ಫ್ರೆಂಡ್ಸ್ ನೋಡಿ, ತೊಳ್ಕೊಂಡು ತಗೊಂಡು ಬಂದಿದ್ದೇನೆ. ಹೀಗೆ ಇದಕ್ಕೆ ಸ್ವಲ್ಪ ನೀರು ಸೇರಿಸಿ ಒಂದು ಐದರಿಂದ ಆರು ಗಂಟೆವರೆಗೂ ಇಡಬೇಕು ಫ್ರೆಂಡ್ಸ್. ಅದು ನೀ ನೆನೀತದೆ. ಆರು ಗಂಟೆ ಆದಮೇಲೆ ನಾವು ಸಾಬುದಾನ ಕಿಚಡಿ ಮಾಡಲಿಕ್ಕೆ ರೆಡಿ ಆಗ್ತದೆ. ಒಂದು ಆರು ಗಂಟೆ ನೆನೆಸ್ಬೇಕಾಗ್ತದೆ, ಆಗ ಕರೆಕ್ಟ್ ಆಗ್ತದೆ ಹದ. ಈಗ ಫ್ರೆಂಡ್ಸ್, ನಾನು ನೀರು ಆ್ಯಡ್ ಮಾಡ್ತೇನೆ. ಜಾಸ್ತಿ ಏನು ಹಾಕಲಿಕ್ಕಿಲ್ಲ, ಇಷ್ಟೇ ಇಷ್ಟೇ ಹಾಕಿದರೆ ಸಾಕು ನೋಡಿ, ತುಂಬ ಹಾಕಲಿಕ್ಕಿಲ್ಲ, ಇಷ್ಟೇ ಹಾಕಿ. ನೋಡಿದ್ರಾ, ಜಸ್ಟ್ ಮುಳುಗೋಷ್ಟು ಹಾಕಿದರೆ ಆಯ್ತಾಯ್ತಾ. ಇದನ್ನು ಒಂದು ಐದರಿಂದ ಆರು ಗಂಟೆ ನಾನು ಇಡ್ತೇನೆ. ಮತ್ತು ಅದು ನೆಂದ ಮೇಲೆ ನಾವು ಕಿಚಡಿ ಮಾಡಲಿಕ್ಕೆ ಸ್ಟಾರ್ಟ್ ಮಾಡೋಣ. ಫ್ರೆಂಡ್ಸ್, ಇಲ್ಲಿ ನೋಡಿ, ನಾನು ಸಿಕ್ಸ್ ಅವರ್ಸ್ ಆಯಿತು ನೆನೆಸಿ. ನೋಡಿ ಸಾಬುದಾನ ಸಬ್ಬಕ್ಕಿ ನೋಡಿ ಇಷ್ಟು ಉದುರುದ್ರಾಗಿ ಬಂದಿದೆ ನೋಡಿ. ನೋಡಿದ್ರಾ ಎಷ್ಟು ಚೆನ್ನಾಗಿ ಬಂದಿದೆ ಉದುರುದ್ರಾಗಿ. ನೀವು ಹಾಗೆ ಮಾಡಿ, ತುಂಬ ನೀರು ಹಾಕಬೇಡಿ, ಎಷ್ಟು ಬೇಕು ಅಷ್ಟೇ. ನಾನು ತೋರಿಸಿದ್ನಲ್ವ, ಅದೇ ಹದದಲ್ಲಿ ನೀರು ಹಾಕಿದರೆ ತುಂಬ ಚೆನ್ನಾಗಿ ಬರ್ ಬರ್ತದೆ ಇದು ಕಿಚಡಿ. ಹಾಗೆ ಉದುರುದ್ರಾಗಿ ಕೂಡ ಇರ್ತದೆ. ನೀವು ಬೆಳಿಗ್ಗೆ ತಿಂಡಿ ಮಾಡೋದಾದರೆ, ತಿಂಡಿಗೆ ರೆಡಿ ಮಾಡೋದಾದರೆ ನೀವು ನೈಟ್ ನೆನೆಸಿಟ್ಕೊಂಡ್ರೆ ಬೆಳಿಗ್ಗೆ ಆರಾಮಾಗಿ ಮಾಡ್ಕೊಳ್ಬೋದು ಫ್ರೆಂಡ್ಸ್. ತೊಂದರೆ ಇಲ್ಲ, ಒಂದು ಸೆವೆನ್ ಏಯ್ಟ್ ಅವರ್ಸ್ ಆದರೂ ತೊಂದರೆ ಇಲ್ಲ. ಚೆನ್ನಾಗಿ ಚೆನ್ನಾಗಿ ನೆನೆ ನೆಂದಿರ್ತದೆ. ಆದರೆ ಏನು ಗಿಜಿ ಗಿಜಿ ಆಗುವುದಿಲ್ಲ, ಹೀಗೆ ಇರ್ತದೆ ನೋಡಿ, ಈ ಥರ ಉದುರುದ್ರಾಗಿ ಇರ್ತದೆ ಫ್ರೆಂಡ್ಸ್. ನೋಡಿ, ಉಳಿದ ಸಾಮಗ್ರಿಗಳು ನಾನು ಒಂದು ಆಲೂಗಡ್ಡೆ ತಗೊಂಡಿದ್ದೇನೆ, ಚಿಕ್ಕದಾಗಿ ಹಚ್ಚಿಟ್ಕೊಂಡಿದ್ದೇನೆ. ಹೀಗೆ ಚಿಕ್ಕದಾಗಿ ಹಚ್ಚಿಟ್ಕೊಳ್ಳಿ. ಹಾಗೆ ಬೇವಿನ ಸೊಪ್ಪು ತಗೊಂಡಿದ್ದೇನೆ, ಕರಿಬೇವು, ಹಾಗೆ ಸ್ವಲ್ಪ ಶುಂಠಿ ತಗೊಂಡಿದ್ದೇನೆ, ಹಾಗೆ ಒಂದು ಎರಡು ಹಸಿಮೆಣಸಿನ್ಕಾಯಿ ತಗೊಂಡಿದ್ದೇನೆ. ಸ್ವಲ್ಪ ಖಾರ ಇದ್ದರೆ ಚೆನ್ನಾಗಿರ್ತದೆ ಈ ಈ ಕಿಚಡಿ. ಹಾಗೆ ಒಂದು ಎರಡು ಟೇಬಲ್ ಸ್ಪೂನು ಶೇಂಗಾ ಬೀಜ ತಗೊಂಡಿದ್ದೇನೆ. ಇದನ್ನು ಹುರ್ಕೊಳ್ಬೇಕು. ಹುರಿದು ಸ್ಕಿನ್ ಇದು ಸಿಪ್ಪೆ ಎಲ್ಲ ತೆಗೆದು ಸ್ವಲ್ಪ ತರಿ ತರಿಯಾಗಿ ಪೌಡ್ರ್ ಮಾಡ್ಕೊಳ್ಬೇಕು ಫ್ರೆಂಡ್ಸ್. ಈಗ ನಾವು ಈ ಶೇಂಗಾ ಬೀಜವನ್ನು ಹುರ್ಕೊಳ್ಳೋಣ ಫ್ರೆಂಡ್ಸ್. ಈಗ ಒಂದು ಬಾಣಲಿ ಇಟ್ಟಿದ್ದೇನೆ, ಇದಕ್ಕೆ ನಾನು ಶೇಂಗಾ ಬೀಜ ಆ್ಯಡ್ ಮಾಡ್ತೇನೆ. ಹೈ ಫ್ಲೇಮಲ್ಲಿ ಇಟ್ಕೊಳ್ಬೇಡಿ, ಮೀಡಿಯಮ್ ಫ್ಲೇಮಲ್ಲೇ ಇಟ್ಕೊಳ್ಳಿ.
ಓಕೆ ಫ್ರೆಂಡ್ಸ್, ಇದಾಗಿದೆ. ಇದು ಸ್ಟವ್ ಆಫ್ ಮಾಡ್ತೇನೆ. ಕೂಲಾದಮೇಲೆ ಮಿಕ್ಸಿಗೆ ಹಾಕ್ಕೊಳ್ಳೋಣ. ಫ್ರೆಂಡ್ಸ್, ಈಗ ನಾವು ಈ ಸಾಬುದಾನಕ್ಕೆ ಶುಗರ್ ಆ್ಯಡ್ ಮಾಡೋಣ. ಒನ್ ಟೀ ಸ್ಪೂನ್ ಶುಗರ್ ತಗೊಂಡಿದ್ದೇನೆ. ಶುಗರ್ ಹಾಕೋದು ಹಾಕೋದ್ರಿಂದ ಚೆನ್ನಾಗಿ ಟೇಸ್ಟ್ ಬರ್ತದೆ. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು ಉಪ್ಪು ಸೇರಿಸ್ತಿದ್ದೇನೆ. ನಾವು ಒಗ್ಗರಣೆಗೆಲ್ಲ ರೆಡಿ ಮಾಡೋದಕ್ಕಿಂತ ಮುಂಚೆಯೇ ಇದು ಹೀಗೆ ಹಾಕಿ ಇಟ್ಕೊಂಡ್ರೆ ಚೆನ್ನಾಗಿ ಉಪ್ಪು ಮತ್ತು ಸಿಹಿ ಅದಕ್ಕೆ ತಾಗ್ತದೆ, ಚೆನ್ನಾಗಿರ್ತದೆ. ಕರೆಕ್ಟ್ ಆಗ್ತದೆ ನಮಗೆ. ಆಲೂ ಎಲ್ಲ ಬೇಯ್ತದಲ್ವ, ಅಷ್ಟರವರೆಗೆ ಇದು ನೆನೀತದೆ, ಎಲ್ಲ ಎಳ್ಕೊಳ್ತದೆ, ಚೆನ್ನಾಗಿರ್ತದೆ. ನೀವು ಕೂಡ ಹೀಗೆ ಮಾಡಿ, ಚೆನ್ನಾಗಿರ್ತದೆ ನೋಡಿ. ಓಕೆ ಫ್ರೆಂಡ್ಸ್, ನಮ್ಮ ಶೇಂಗಾ ಬೀಜ ಕೂಡ ಹುರಿದಿಟ್ಕೊಂಡಂಥ ಶೇಂಗಾ ಬೀಜ ಕೂಲಾಗಿದೆ. ಕೂಲಾದ ಕೂಡಲೇ ಹೀಗೆ ಮಾಡಿದರೆ ಬರ್ತದೆ ನೋಡಿ, ಸ್ಕಿನ್ನೆಲ್ಲ ಬಿಟ್ಕೊಳ್ತಾ ಇದೆ. ಇದು ಚೆನ್ನಾಗಿ ಹೀಗೆ ಸ್ಕಿನ್ನೆಲ್ಲ ಉದುರಿದ ಬಿಟ್ಟ ಮೇಲೆ ನಾವು ಮಿಕ್ಸಿ ಜಾರಿಗೆ ಹಾಕ್ಕೊಳ್ಬೇಕು. ಹೀಗೆ ನೋಡಿ, ಹೀಗೆ ಕಪ್ಪಾಗಲಿಲ್ಲ ನೋಡಿ ಎಲ್ಲೂ ಕೂಡ. ಈ ಸ್ಕಿನ್ ಮಾತ್ರ ಕಪ್ಪಾಗಿದ್ದಷ್ಟೇ. ನೀವು ಲೋ ಫ್ಲೇಮಲ್ಲಿ ಹುರ್ಕೊಂಡ್ರೆ ಚೆನ್ನಾಗಿರ್ತದೆ, ಮತ್ತು ಸೀದ್ ಹೋಗಬಾರ್ದು, ಕಹಿ ಬರ್ತದೆ. ಇದನ್ನು ನಾನು ಮಿಕ್ಸಿಗೆ ಹಾಕಿ ತರಿ ತರಿಯಾಗಿ ಪೌಡ್ರ್ ಮಾಡ್ಕೊಳ್ತೇನೆ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಪೌಡ್ರ್ ಮಾಡ್ಕೊಂಡಿದ್ದೇನೆ. ಇಷ್ಟಾದರೆ ಸಾಕು ಫ್ರೆಂಡ್ಸ್. ಈಗ ಒಂದು ಕಡಾಯಿ ಇಟ್ಟಿದ್ದೇನೆ, ಹೀಟ್ ಆಗ್ತಾ ಇದೆ. ಈಗ ಒಂದು ಟೇಬಲ್ ಸ್ಪೂನ್ ಗೀ ಹಾಕ್ಕೊಳ್ತೇನೆ. ಗೀ ಹಾಕೋದ್ರಿಂದ ಟೇಸ್ಟ್ ಚೆನ್ನಾಗಿರ್ತದೆ ಫ್ರೆಂಡ್ಸ್. ಹಾಗೆ ಸ್ವಲ್ಪ ಆಯಿಲ್ ಹಾಕ್ಕೊಳ್ತೇನೆ. ಈಗ ಸಾಸಿವೆ ಆ್ಯಡ್ ಮಾಡೋಣ. ಜೀರಿಗೆ ಹಾಕ್ಕೊಳ್ತೇನೆ. ಸಾಸಿವೆ ಸಿಡಿತಾ ಇದೆ. ಈಗ ಕರಿಬೇವು ಹಾಕ್ಕೊಳ್ಳೋಣ. ಈಗ ಫ್ರೆಂಡ್ಸ್, ಹಸಿಮೆಣಸಿನ್ಕಾಯಿ ಹಾಕ್ಕೊಳ್ತೇನೆ. ಹಾಗೆ ಶುಂಠಿ, ಈಗ ಫ್ರೆಂಡ್ಸ್ ಆಲೂಗಡ್ಡೆ ಹಾಕ್ಕೊಳ್ತೇನೆ. ಆಲೂಗಡ್ಡೆ ಹಾಕದೇನೂ ಕೂಡ ಮಾಡ್ಬೋದು, ಹಾಕಿದರೆ ಟೇಸ್ಟ್ ಚೆನ್ನಾಗಿರ್ತದೆ ಫ್ರೆಂಡ್ಸ್.
ಇದು ನೀರು ಹಾಕಲಿಕ್ಕಿಲ್ಲ, ಆಯಿಲಲ್ಲೇ ಬೇಯಬೇಕು. ಫ್ರೆಂಡ್ಸ್ ನೋಡಿ, ಈಗ ಕುಕ್ ಆಗಿದೆ ನೋಡಿ, ಚೆನ್ನಾಗಿ ಬೆಂದ್ಕೊಂಡಿದೆ. ಹೀಗಾದರೆ ಚೆನ್ನಾಗಿರ್ತದೆ ಆಲೂ ತಿನ್ನಲಿಕ್ಕೆ. ಈ ಥರ ಬ್ರೌನ್ ಸ್ಪಾಟ್ ಬರಬೇಕು, ಚೆನ್ನಾಗಾಗ್ತದೆ. ಈಗ ಸ್ವಲ್ಪ ಅರಿಶಿನ ಪೌಡರ್ ಹಾಕ್ಕೊಳ್ತೇನೆ. ಆಪ್ಷನಲ್, ಹಾಕಿದರೆ ಚೆನ್ನಾಗಿ ಕಲರ್ ಬರ್ತದೆ ಅಷ್ಟೇ. ಈಗ ನಾವು ಈ ಸಾಬುದಾನ ಹಾಕ್ಕೊಳ್ಳೋಣ. ಇಬ್ಬರು ತಿನ್ಬೋದು ಫ್ರೆಂಡ್ಸ್ ಆರಾಮಾಗಿ ಇದನ್ನು. ನಾವು ನೆನೆಸುವಾಗ ನೋಡಿ ಸ್ವಲ್ಪ ಇದು ಇರ್ ಇರ್ತದೆ, ಮತ್ತು ಅದು ನೆಂದ ಮೇಲೆ ಇಷ್ಟು ದಪ್ಪ ಆಗಿ ಇಷ್ಟ ಆಗ್ತದೆ ನೋಡಿ ಕ್ವಾಂಟಿಟಿ. ಆರಾಮಾಗಿ ಇಬ್ಬರು ತಿನ್ಬೋದು ಇದನ್ನು. ಈಗ ನಾನು ಶೇಂಗಾ ಬೀಜ ಹಾಕ್ತೇನೆ, ಹಾಗೆ ಕೊತ್ತಂಬರಿ ಸೊಪ್ಪು ಆ್ಯಡ್ ಮಾಡ್ತೇನೆ. ಉಪ್ಪು ಕೂಡ ಒಮ್ಮೆ ಚೆಕ್ ಮಾಡಿ. ತುಂಬ ಸುಪ್ ಸೂಪರಾಗಿರ್ತದೆ ಫ್ರೆಂಡ್ಸ್. ಉಪವಾಸ ಎಲ್ಲ ಇರ್ತದೆ ನೋಡಿ, ಆ ಟೈಮಲ್ಲಿ ಹೀಗೆ ಪೂಜೆ ಪುನಸ್ಕಾರ ಅಂತ ಹೇಳಿ ನಾವು ಉಪವಾಸ ಮಾಡ್ತೇವಲ್ವ, ಆ ಟೈಮಲ್ಲಿ ಅಕ್ಕಿ ಏನು ತಿನ್ನಲಿಕ್ಕಿಲ್ಲ ಅಲ್ವ, ಆ ಟೈಮಲ್ಲೆಲ್ಲ ಮಾಡಿ ತಿಂದರೆ ಚೆನ್ನಾಗಿರ್ತದೆ. ನೋಡಿ, ಇನ್ನೊಂದು ಟೂ ಮಿನಿಟ್ಸ್ ಹೀಗೆ ಇರಲಿ, ಅದು ಎಲ್ಲ ಇದರ ಉಪ್ಪು ಖಾರ ಎಲ್ಲ ಚೆನ್ನಾಗಿ ಎಳ್ಕೊಳ್ತದೆ. ಇದು ಆಯಿಲಲ್ಲಿ ಹೀಗೆ ಒಂದು ಸ್ವಲ್ಪ ಹೊತ್ತು ಇರಲಿ, ಒಂದು ಟೂ ಮಿನಿಟ್ಸ್ ಇರಲಿ. ಓಕೆ ಫ್ರೆಂಡ್ಸ್, ಅರ್ಧ ಹೋಳು ಲೆಮನ್ ಹಾಕ್ತೇನೆ. ಲೆಮನ್ ಹಾಕೋದ್ರಿಂದ ಚೆನ್ನಾಗಿರ್ತದೆ ಟೇಸ್ಟು. ಎಲ್ಲವನ್ನು ಒಂದು ಸರಿ ಮಿಕ್ಸ್ ಮಾಡೋಣ. ಕೊನೆಯಲ್ಲಿ ಹಾಕಿ ಮತ್ತೆ ಬೇಯಿಸಲಿಕ್ಕಿಲ್ಲ. ಮತ್ತು ಲೆಮನ್ ಹಾಕಿದ ಮೇಲೆ ಬೇಯಿಸಿದರೆ ಕಹಿ ಬರ್ತದೆ. ಉಪ್ಪು ಖಾರ ಎಲ್ಲ ಹಿಡ್ಕೊಂಡಿದೆ. ನಾವು ಹಸಿಮೆಣಸಿನ್ಕಾಯಿ ಹಾಕ್ಕೊಂಡಿದ್ದೇವಲ್ವ, ಅದೇ ಸ್ವಲ್ಪ ಸ್ಪೈಸಿ ಇದ್ದರೆ ಚೆನ್ನಾಗಿರ್ತದೆ. ನೋಡಿ ನೋಡಿ ಹೇಗೆ ಬೆಂದಿದೆ ನೋಡಿ. ನಾವು ನೆನೆಸಿಟ್ಟಿದ್ದೇವಲ್ವ, ಅಷ್ಟೇ ಸಾಕಾಗ್ತದೆ. ಈಗ ಬೇ ಇದನ್ನು ಏನು ತುಂಬ ಬೇಯಿಸಲಿಕ್ಕೆ ಅಂತ ಇಲ್ಲ ನೋಡಿ, ತುಂಬ ನೆನ್ಕೊಂಡಿದೆ. ಹಾಗೆ ಎಲ್ಲಿ ಕೂಡ ಅದು ಅಂಟಂಟಾಗಿ ಇಲ್ಲ ನೋಡಿ, ಎಷ್ಟು ಉದುರು ಉದುರು ಉದುರಾಗಿ ಬಂದಿದೆ ನೋಡಿ. ನೋಡಿ, ನಾ ಹೇಳಿದ ಹದದಲ್ಲೇ ಮಾಡಿ, ತುಂಬ ಚೆನ್ನಾಗಿರ್ತದೆ. ಓಕೆ ಫ್ರೆಂಡ್ಸ್, ನಾನು ಸ್ಟವ್ ಆಫ್ ಮಾಡ್ತೇನೆ. ನೀವು ಕೂಡ ಮನೇಲಿ ಟ್ರೈ ಮಾಡಿ ನನಗೆ ಕಾಮೆಂಟಲ್ಲಿ ಹೇಗೆ ಬಂದಿದೆ ಅಂತ ಹೇಳಿ. ಓಕೆ, ಸರ್ವ್ ಮಾಡೋಣ.